ಅಡುಗೆ ಏನು ಮಾಡಿದಿ? ಅದೇ ಅಜ್ಜಿ, ಮೊನ್ನೆ ದಿವಸ ಸಾರಿತ್ತಲ್ಲ ಒಂದು ಹೆಸರು, ಅದಕ್ಕೆ ಅನ್ನ ಮಾಡೀನಿ. ಅಯ್ಯೋ ತಾಯಿ, ಏನಾರು ಒಂಚೂರು ಬಿಸಿ ಮಾಡೋಕ್ಕಾಯ್ತಿತ್ತಿಲ್ವಾ? ಅದೇನು ತಂಗ್ಳ ತಂಗ್ಳ ತಂಗ ಸಾಯಿಸ್ತಾ ಇದ್ದೀರಿ ತಿನ್ಸಿ ತಿನ್ಸಿ. ಇದೊಳೆ ಸರಿ ಐತ್ ಕಣಜ್ಜಿ, ಎಲ್ಲಿ ಬಿಸಿ ಬಿಸಿನೇ ಎಲ್ಲಿ ತರವ ನಿಮಗೆ? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಬಿಡಿ. ಅದೇ ದುಡಿಯೋರು ಒಬ್ರು ತಿನ್ನೋದು ಮೂರು ಜನ ನಾಲ್ಕು ಜನ ಕುತ್ಕೊಂಡ್ ತಿಂದರೆ ಎಲ್ಲಿ ಬಂದದು? ಅಮ್ಮ ಬಾಡಿಗೆ ಕಟ್ಟಕ್ಕೆ ದುಡ್ಡು ಜೋಡ್ಸ್ಕೊತದೆ. ಮನೇಲಿ ಏನೂ ಇಲ್ಲ, ಅದಕ್ಕೆ ಮಾಡಿರೋದು ನಾನು. ಬರೋಕ್ಕಿಂತ ಮುಂಚೆ ಹಂಗೆ ತಿಂತಿದ್ರ, ಈಗ ಮಾತ್ರ ಏನು ಯಾವಾಗ ನೋಡು ಬರಿಯ ಬರೀ ಇದೇ ಆಗೋಯ್ತಲ್ಲ ನಿಮ್ಮದು. ಆವತ್ತಿನ ನೋಡ್ತೇನೆ ನೀವು ನೀ ಬರೀ ಯಾವಾಗ ನೋಡು ಬರೀ ತಂಗ್ಳಸ್ರು ತಂಗ್ಳಸ್ರು ಅಂತ ತಂಗ್ಳಸ್ರು ಇಕ್ಕಿ ಇಕ್ಕಿ ಸಾಯಿಸ್ತಾ ಇದ್ದೀರಲ್ಲ, ಯಾಕೆ ಬಂದಿರೋದಕ್ಕೆ ಹಿಂಗೆ ಆಡ್ತಾ ಇದ್ದೀರಾ? ಅಜ್ಜಿ ನೋಡಿ, ಅಮ್ಮ ಒಂದೇ ಕಷ್ಟಪಡೋದು, ಇರೋದೇ ಹೆಂಗೋ ಅಡ್ಜಸ್ಟ್ ಮಾಡ್ಕೊ ಊಟ ಮಾಡ್ಕೊಂಡು ಇರ್ಬೇಕು ಕಣಜ್ಜಿ. ಅದೇ ಬೇಕು ಇದೇ ಬೇಕು ಅಂದ್ರೆ ಹೆಂಗೆ ಹೇಳಿ ನೀವೇ? ನಿಮ್ಮ ತಪ್ಪಿಲ್ಲ ಕಣವ, ನಿಮ್ಮ ತಪ್ಪಿಲ್ಲ. ನಾನು ಯಾಳೆ ಹಾಕಡ ತಗೊಂಡು ನಾನು ಹೊಡ್ಕೋಬೇಕು. ನಾನು ಹೊಡ್ಕೊಂಡ್ರು ನಾನು ಬುದ್ಧಿ ಕಲಿಯಕ್ಕೆ ಆಯ್ತಿಲ್ಲ. ಯಾರು ಇಲ್ದ ಹೋದಾಗ ಅದೇ ಕೆಟ್ಟಿ ಯಾವತ್ತೂ ಬರ್ಬಾರ್ದು ಒಬ್ಬರ ಮನೆಗೆ ಅನ್ನೋದು. ಅದಕ್ಕೆ ಏನು ಕಾಣ್ದಾನೆ ಹೇಳಿದಾರ ಹಿರಿಕರು, ಎಲ್ಲ ಕಂಡೆ ಹೇಳಿರೋದು. ಅಲ್ಲ ಯಾವ ಥರ ನೋಡ್ತೇನೆ ನೀನು ಯಾವತ್ತಿಂದನೂ. ಆಚೆ ಮುಂಚೆ ಚೆನ್ನಾಗಿ ಯಾವಾಗ ಫೋನ್ ಮಾಡಿದ್ರು ಅದು ಮಾಡೀವಿ ಇದು ಮಾಡೀವಿ ಅಂತಿದ್ರಿ. ನಾನು ಬಂದಮೇಲೆ ಹಿಂಗೆ ಆಡ್ತಾ ಇದ್ದೀರಲ್ಲ. ನಾನು ನಿಮ್ಮಿಂದ ಬಾ ನನ್ನ ಮಗಳನ್ನ ನಿಷ್ಠುರ ಮಾಡ್ಕೊಂಡೆ, ಎಲ್ಲರೂ ನಿಷ್ಠುರ ಮಾಡ್ಕೊಂಡೆ. ನೀವೇನು ಹಿಂಗೆ ಆಡ್ತಾ ಇದ್ದೀರಿ ನೀವು? ಓಲಿ ಅಂದ್ಬಿಟ್ಟು ಹಂಗೆ ಆಡ್ತಾ ಇದ್ದೀರಾ? ಮನೆ ಒಂಚೂರು ಚೆನ್ನಾಗಿದ್ದಿದ್ರೆ ನಾನೇ ಇಲ್ಲಿರ್ತಿದ್ದೆ. ಕೂಲಿಯೋ ನಾಲಿಯೋ ಮಾಡ್ಕೊಂಡು ನಾನು ನಮ್ಮೂರಲ್ಲಿರೋದು ನಾನು. ಅದು ಬಿಟ್ಬಿಟ್ಟು ಇಲ್ಲಿ ಬಂದು ವನವಾಸ ಹತ್ತಿತ್ತಿಲ್ಲ ನಾನು. ಮನೆ ಉಂಟು ಕುಂತಿರೋದಕ್ಕೆ ಇಲ್ಲಿಗೆ ಬಂದಿದ್ದು ಕಣವ. ಇಲ್ಲಾಂದ್ರೆ ಬಂದ್ಬಿಟ್ಟು ನಿಮಗೆ ಭಾರವಾಗಿರ್ಬೇಕು ಅನ್ನೋದು ನನಗೇನು ಇಷ್ಟ ಇಲ್ಲ ನನಗೆ, ಆಯಿತಾ? ನಾನು ಅವತ್ತಿನ ನೋಡ್ತೇನೆ ಇವನಿ ಯಾವ ಥರ ಆಡ್ತಾಯಿದ್ದೀರಿ ಅಂದ್ಬಿಟ್ಟು ತಲೆ ನೋಯ್ತದೆ. ಒಂಚೂರು ಟೀ ಕಾಯಿಸ್ಕೊಡ್ರವ ಅಂದರೆ ಹಾಲನ್ನ ತರಕಿಲ್ಲ, ಸಕ್ಕರೆ ಟೀ ಪುಡಿನೇ ತರಕಿಲ್ಲ ಅಂತೀರಿ. ಆಚೆ ಮುಂಚೆಗೆ ಹಂಗೆ ಇದ್ರೆ ನಾನು ಬಂದು ಭಾಳ ತಪ್ಪು ಮಾಡ್ಬಿಟ್ಟೆ ಅಲ್ವಾ? ನಿಮಗೆ ಭಾಳ ತೊಂದರೆ ಆಗೋಗೋದು ನನ್ನಿಂದವ. ಏನಜ್ಜಿ ಏನಾಗಾಡ್ತಾ ಇದೀರಿ ನೀವು? ಅಲ್ಲ ಕುತ್ಕೊಂಡು ತಿನ್ನೋಂಗಲ್ಲ ಕಣಜ್ಜಿ, ಅಲ್ಲಿ ಎಷ್ಟು ಕಷ್ಟಪಡ್ಬೇಕು ಅಂತ ನಮ್ಮಮ್ಮ. ಇನ್ನೊಬ್ರ ಮನೆ ಮುರ್ಸದ್ ಮುಸ್ರೆ ತಿಕ್ಬೇಕು ಅಂದ್ರೆ ಆ ಕಷ್ಟ ಎಷ್ಟು ಅಂತ ಅವ್ರಿಗೆ ಗೊತ್ತು. ಓ ನೀವು ಸರಿ ಬಿಡಿ, ಚೆನ್ನಾಗಿ ಆಡ್ತಿದ್ದೀರಿ ನೀವು. ಏನೋ ಓರಿ ಅಂದ್ಬಿಟ್ಟು ಇಸ್ಕೊಂಡಿರೋಂಗೆ ಆಡ್ತಿದ್ದೀರಾ ನೀವು. ಕಷ್ಟವೋ ಸುಖವೋ ಅಡ್ಜಸ್ಟ್ ಮಾಡ್ಕೊಂಡು ಇರೋದಿರಿ ರೀ. ಇಲ್ಲಾಂದ್ರೆ ಹೋಗ್ರಜ್ಜಿ ನಿಮ್ಮ ಮನೆಗೆ ನೀವು. ನಿಮ್ಮನ್ನೇನು ಕರೆಯಕ್ಕೆ ಬಂದಿದ್ದಿಲ್ಲ ನಾವು. ಏನು ನಿಮ್ಮನ್ನ ನೋಡಕ್ಕೆ ಬನ್ನಿ ಅಂದ್ಬಿಟ್ಟು ನಾವು ಕರೆದಿದ್ವಾ? ನೀವೇ ತಾನೇ ಎಲ್ಲಿದ್ದೀರಿ ಏನು ಎಂತ ಅಂದ್ಬಿಟ್ಟು ಕೇಳ್ಕೊ ಬಂದಿದ್ದು. ಇದೊಳ್ಳೆ ಸರಿ ಐತಲ್ಲ ನಿಮ್ಮದು? ಅಯ್ಯ ಅಲ್ಲ ಇತ್ತಿತ್ತ ಬಾ ಅಂದ್ರೆ ಇದು ಮನೇನು ಕಿತ್ಕೊತಿರಂತೆ, ಹಂಗಾಯ್ತು ನಿಮ್ಮ ಕತೆ. ಅಲ್ಲ ಪರವಾಗಿಲ್ಲ, ನೀವೇ ಸುಮಾರಾಗೆ ಮಾತಾಡ್ತೀರಿ ನೀವು. ಅಲ್ಲ ಕಣಜ್ಜಿ, ಒಂದು ಸ್ವಲ್ಪ ಮನ್ಸತ್ವ ಅನ್ನೋದು ಇರ್ಬೇಕಲ್ವ ಮನ್ಸಂಗೆ. ಏನಿಗೆ ಮಾತಾಡ್ತಾ ಇದ್ದೀರಿ ನೀವು? ಕೂತ್ಕಲೆ ಬಾಯಿ ಮುಚ್ಕೊಂಡು ಏನು ಮಾತಾಡ್ಬಾರ್ದು ಮಾತಾಡ್ದಂದ್ರೆ ನಾನು ಏನು ಮಾತಾಡ್ಬಾರ್ದು ಮಾತಾಡಿದೆ? ಓ ಪರವಾಗಿಲ್ಲ, ನೀವೇ ಸುಮಾರಾಗಿ ಮಾತಾಡ್ತೀರಿ ನೀವೇ. ಏನು ಅನ್ಬಾರ್ದು ಮಾತಂದಿದ್ದ ನಾನು? ಅವತ್ತಿನ ನೋಡ್ತೇನೆ ಇವನಿ, ಒಂದು ಕಾಪಿ ನೀರು ಗೊತ್ತಿಲ್ಲ ಇಲ್ಲಿ. ಏನೇನು ಮೃಷ್ಟಾನ ಭೋಜನ ಹಾಕ್ತಿದ್ರ ನೀವು ಕುಣಿಸ್ಬಿಟ್ಟು ನನಗೆ. ನಮಗೆ ತಿನ್ನೋ ಗೊತ್ತಿಲ್ಲ, ನಿಮ್ಗೆಲ್ತಾರ ಬುಷ್ಟಾನ ಭೋಜನವ? ನೋಡಿ ಸುಮ್ಮನೆ ಅಜ್ಜಿ, ನೀವು ನಮಗೆ ಇರಿಟೇಷನ್ ಮಾಡಬೇಡಿ. ನೀವು ಇರೋದು ತಿನ್ಕೊ ಉಣ್ಕೊಂಡು ಇರೋದಿದ್ರೆ ಇರಿ, ಇಲ್ಲಾಂದ್ರೆ ಕಡ್ದೋಗಿ ನಿಮ್ಮ ಮನೆಗೆ ನೀವು. ನಿಮ್ನೇನು ಬಾ ಅಂತ ಕರೆದಿದ್ವಾ? ಜಗಳ ಮಾಡ್ಕೊ ಬಂದ್ಬಿಡಿ ನೀವು. ಯಾರು ಕೊಟ್ಟು ಒಂದ್ಬೇಡಿ ಅಂತ ಹೇಳಿದ್ವಜ್ಜಿ ನಾವು. ಯಾಕಜ್ಜಿ ಹಿಂಗೆಲ್ಲ ಮಾತಾಡಿರಿ? ನಮ್ಮ ಅಮ್ಮನಿಗೆ ಎಷ್ಟು ಕಷ್ಟಪಡ್ತದೆ, ಎಷ್ಟು ಸಂಕಟ ಪಡ್ತದೆ ಅನ್ನೋದು ನಮ್ಗೆ ಗೊತ್ತು, ನನಗೆ ಗೊತ್ತು, ನಿಮ್ಗೆ ಗೊತ್ತಾ? ಓ ಪರವಾಗಿಲ್ಲ ಕಣಜ್ಜಿ, ನೀವೇ ಸುಮಾರಾಗೆ ಮಾತಾಡ್ತೀರಿ ನೀವು. ಅಲ್ಲ ಇರೋದು ಅಡ್ಜಸ್ಟ್ ಮಾಡ್ಕೊಂಡು ಉಣ್ಕೊಂಡು ಇರ್ಬೇಕಪ್ಪ. ಅದೇ ಬೇಕು ಇದೇ ಬೇಕು ಅಂದರೆ ನಮ್ಮ ಅಮ್ಮ ಏನು ಇಂಜಿನಿಯರ್ ಕೆಲ್ಸಕ್ಕೆ ಹೋದದ, ಲಕ್ಷ ಗಟ್ಟಲೆ ಸಂಬಳ ಬಂದದ ಹೇಳಿ?
ಹೋಗೋದು ಮನೆ ಕೆಲಸಕ್ಕೆ, ಅದ್ರಲ್ಲಿ ಹನ್ನೆರಡು ಇಪ್ಪತ್ತು ಆಗಬೇಕು. ಅಂಥದ್ರಲ್ಲಿ ನೀವು ಹಿಂಗೆ ಮಾತಾಡ್ತಿರಲ್ಲ, ಕಷ್ಟ ಸುಖ ಕಂಡುವೆ ಸರಿ ನೀವು ಮಾತಾಡೋ ಮಾತ್ಗಳು ನಿಮಗೆ ಸರಿ ಅನ್ಸದಜ್ಜಿ. ಅವ್ವ ತಾಯಿ ಹೋಗು, ಈಗ ನಾನು ಏನು ಅನ್ಬಾರ್ದು ಮಾತಂದೆ ಅಂತ ಹಂಗಾಡ್ತಾ ಇದ್ದೀನಿ ನೀನು. ಮೂರು ದಿವಸ ಸಾರು ಇತ್ತಲ್ಲ ಅಂತ ಕೇಳಿದೆ ಅಷ್ಟೇ, ಅಷ್ಟಕ್ಕೆ ನೀ ಈ ಪಾಟಿ ಮಾತಾಡಿಯೇ. ಅದೇ ನಾನು ಅರ್ಥ ಮಾಡ್ಕೋಬೇಕಾಗಿತ್ತು, ನಾನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಕಂದ್ಬಿಡು. ಏನಿದ್ರು ಒಂದು ದಿವಸ ಬಂದು ಎರಡು ದಿವಸಕ್ಕೆ ಓ ಎರಡನೇ ದಿವ್ಸಕ್ಕೆ ಹೋಗೋರಾದರೆ ನಿಮ್ಮ ತಾವ ಪ್ರೀತಿ ಇರ್ತದೆ. ಕಷ್ಟ ಅನ್ಕೊಂಡು ಬಂದರೆ ನಿಮ್ಮ ತಾವ ಯಾವುದೇ ಕಾರಣಕ್ಕೂ ಪ್ರೀತಿ ಮೀರೈಕಿಲ್ಲ ಅನ್ನೋದನ್ನ ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ನಾನು ಭಾಳ ತಪ್ಪು ಮಾಡ್ಬಿಟ್ಟೆ ನಾನು. ಸಂಸ್ಬಿಡವ ಸಂಸ್ಬಿಡಿ. ನಿಮ್ಮ ನಚ್ಕೊಂಡು ನಾನು ಬಂದ್ಮೇಲೆ ನಾನು ಎಕಡ ತಕೊಂಡು ನಾನೇ ಹೊಡ್ಕೋಬೇಕು. ನೋಡಿ ಅಜ್ಜಿ, ನೀವು ಇರಬೇಡಿ ಅಂತ ನಾವು ಹೇಳಿಲ್ಲ. ಇರೋದ ಉಣ್ಕೊ ತಿನ್ಕೊಂಡು ಇರೋದಿದ್ರೆ ಇರಿ, ಇಲ್ಲಾಂದ್ರೆ ಹೋಗಿ ನೀವು ಕಡ್ದು ನಾವು ಸುಮ್ಮನೆ ನಿಮ್ಮ ನಿಷ್ಠುರ ಮಾಡಬೇಡಿ ಕಣಜ್ಜಿ. ನೀವು ಏನು ನಿಮ್ಗೆ ಹೇಳಿದ್ನ ಹೇಳಕ್ಕಾಯ್ತದೆ, ಎಷ್ಟು ಸತಿ ಹೇಳಕ್ಕಾಯ್ತದೆ? ಕಷ್ಟ ಸುಖ ಕಣ್ಣಲ್ಲಿ ನೋಡ್ತೀರಿ ಅಲ್ವಾ? ಹಾಂ, ಹೆಂಗೆ ಮಾಡ್ಬೇಕು ಒಬ್ರೇ? ನಮ್ಮ ಅಮ್ಮನಿಗೇನು ಸಾಕಾಯ್ಕಿಲ್ವಾ, ಸುಸ್ತಾಯ್ಕಿಲ್ವಾ ಪಾಪ? ಸಣ್ಣ ಮುಟ್ಲು ಕೆಲಸ ಮಾಡಿ ಬಂದ್ಬಿಟ್ಟು ನಮ್ಮ ಅಮ್ಮನಿಗಳಿಗೂ ನೆಮ್ಮದಿಲ್ದಂಗೆ ಆಗದೆ. ಅಲ್ಲ ಕೂತಿರ್ತೀರಿ, ನಾಲ್ಕು ಪಾತ್ರೆ ಬಳಿ ಕೊಡೋದು, ನಾಲ್ಕು ಬಟ್ಟೆ ಕೊಡೋದು ಅನ್ನಕ್ಕಿಲ್ಲ, ತಿರ್ಗಾ ಮಾತಾಡ್ತೀರಲ್ಲ ನೀವು. ಪರವಾಗಿಲ್ವಲ್ಲ ನೀನುವೇ ಬಟ್ಟೆ ಒಗಿಬೇಕಾ ನಿಮ್ಮವ್ವ? ಬಟ್ಟೆ ಒಕ್ಕೊಂಡಿರಕ್ ನಾನು ಜೀತಾಳ ನಿಮ್ಮ ಜೀತಾಳು ಏನೋ ಕಷ್ಟ ಇರತ್ತೆ ನಾಲ್ಕು ದಿವ್ಸ ಬಂದೀವ್ನಿ, ಅಷ್ಟಕ್ಕೆ ಸಹಿಸ್ತಾನೆ ಹಿಂಗೆಲ್ಲ ಮಾತಾಡ್ತೀರಲ್ಲ ನೀವು. ನಿಮ್ಮ ಅವ್ವ ನೋಡ್ರಿ ನೆನ್ನೆಯಿಂದ ಮಾತೇ ಬಿಟ್ಟಾಳೆ, ಬೇಗ ಬಿಟ್ಟಿಯಾಗಿ ಮಾತಾಡ್ತಾಳೆ. ಆ ನೀನು ನೋಡ್ರಿ ಹಿಂಗೆ ಮಾತಾಡ್ತೀಯಲ್ಲ ನೀನು. ಇಬ್ರು ಮಾತಾಡ್ಕೊಂಡಿದ್ದೀರ, ಹೆಂಗಾರು ಮಾಡಿ ಜಗಳ ಮಾಡಿ ಕಳಿಸ್ಬೇಕು ಅಂದ್ಬಿಟ್ಟು. ಅಯ್ಯೋ ಹೋಗಲ್ಲ, ದೇಶ ಆಗ್ಲಾಗದೆ ದೇಶ ಆಗ್ಲಾಗದೆ ನಿಮ್ಮಿಂದ ನೀನು ಬೆಳ್ಕರಿತಿಯಲ್ಲ. ನಿಮ್ಮನ್ನು ಹಚ್ಕೊಂಡು ನನ್ನ ಮಗಳನ್ನ ನಿಷ್ಠುರ ಮಾಡ್ಕೊಂಡೆ, ಎಲ್ರೂ ನಿಷ್ಠುರ ಮಾಡ್ಕೊಂಡು ನಿಮ್ಗೆ ಒಳ್ಳೇದು ಮಾಡಕ್ಕೆ ಬಂದಲ್ಲ, ಅದಕ್ಕೆ ನಮ್ಗೆ ಇದು ಆಜ್ಞೆ ಬೇಕು ಕ ಸುಮ್ಕಿರು, ಇಂಥದ್ದು ಆಜ್ಞೆ ಬೇಕು ಕಣ. ಇದೊಳೆ ಸರಿ ಆಯ್ತಲ್ಲ ಅಜ್ಜಿ, ನಿಮ್ದೊಳೆ ಒಳ್ಳೆ ಬಣ್ಣೆ ಹೊಡಿತೀರಲ್ಲ ನೀವು. ಓ ನೀವು ಕೇಳಿದ ತಕ್ಷಣ ಎಲ್ಲನೂ ಮಾಡಿ ಮಾಡಿ ಕೊಡಕ್ಕಿಲ್ಲ, ನಾನು ಗುಡ್ಡೆ ಹಾಕೊಂಡು ಕೂತಿದ್ದಾವ ಸಾಮಾನು. ನಾವು ಕಾಫಿ ಬೇಕೋ, ಟೀ ಬೇಕೋ, ಊಟ ಬೇಕೋ ಎಲ್ಲನೂ ನಮ್ಮ ಕಷ್ಟ ನಮ್ಗೆ ಗೊತ್ತು, ಎಷ್ಟು ಸಂಕಟ ಅನ್ಭವಿಸ್ತೇವೆ ಅನ್ನೋದು ನಮ್ಗೆ ಗೊತ್ತು. ಅನ್ಬೋಸಿ ಯಾರು ತಿಟ್ಕೊಂಡು ಬೋಸಿ, ಯಾರು ತಿಟ್ಟು ಅನ್ಬೋಸಿ? ಅಲ್ಲ ಅಚ್ಚುಕಟ್ಟಾಗಿ ಮದುವೆ ಆಗಿ ನೆಮ್ಮದಿಯಾಗಿರ್ಬೋದಾಗಿತ್ತಲ್ಲ, ಆಕಾಶನ ಮದುವೆ ಆಗಿದ್ರೆ ನೆಮ್ಮದಿಯಾಗಿರಕ್ಕಾಯ್ತಿತ್ತಿಲ್ವಾ ಹೇಳು? ಆಗ್ದಾನೆ ಬಿಟ್ಟು ನೀನು ಇನ್ನೊಬ್ಬನ ಕರ್ಕ ಓಡೋಗು ಮಗ ಎತ್ಕೊ ಅಂತ ಹೇಳಿದ್ನ ನಾನು. ನನ್ನ ಯಾಕಂಗೆ ಮಾತಾಡಿಯ ನೀನು? ನಿಮ್ಮ ಕಷ್ಟ ನಿಮ್ಮ ಕಷ್ಟ ಅಂದರೆ ನಿಮ್ಮ ಕಷ್ಟ ನೀವು ಅನ್ಬೋಸ್ತಾನೆ ನನ್ಗೆ ಅನ್ಬೋಸನ್ಲೇ ಅಲ್ಲ, ನಾನು ಅನ್ಬೋಸನ ನಿಮ್ಮ ಕಷ್ಟ ನಾನು ಇಸ್ಕೊಳಕ್ಕದ ಸಾಲವ? ಹಿಂಗೆ ಮಾತಾಡ್ತೀಯಲ್ಲ ನೀನು. ಪರವಾಗಿಲ್ಲ, ನೀನುವೇ ಸುಮಾರಾಗೆ ಮಾತಾಡೋದು ಕಲ್ತಿದ್ದಿ ನೀನು. ನಿನ್ನ ಏನು ಅನ್ಕೊಬಿಟ್ಟಿದ್ದೆ ನಾನು. ಪರವಾಗಿಲ್ಲ, ಸುಮಾರಾಗಿ ಅಲ್ಲಿ ಹಿಡ್ದು ಅಲ್ಲಿ ಹಿಡ್ದು ಮಾತಾಡೋದು ಕಲ್ತಿದ್ದೀಯೇ. ನೋಡಜ್ಜಿ, ನಾವೇನು ಹೇಳ್ಕೊಟ್ಟಿದ್ವಾ ನೀನು ಜಗಳ ಮಾಡ್ಕೊ ಬಂದ್ಬಿಡು, ನೀನು ಇಲ್ಲೇ ಇರ್ಸ್ಕೊತೀವಿ ಬಂದ್ಬಿಟ್ಟು. ಇದೊಳೆ ಬಣ್ಣೆ ಆಯ್ತಲ್ಲ ನಿಂದೊಳೆ. ಐ ನೋಡಜ್ಜಿ, ಕುಸ್ ಕುಸಿಂದ ನಾವು ಇಕ್ಕಿದ್ದು ಉಣ್ಕೊಂಡು ಇರೋದಿದ್ರೆ ಇರ್ಬೋದು, ಎಲ್ಲರೂ ಹೋಯ್ತಾರು. ಇದೆಲ್ಲ ಆದ್ಮೇಲೆ ಇಲ್ಲಿ ಇರಕ್ಕೆ ನಂಗೆ ತಲೆ ಕೆಟ್ಟೋಗಿದದ್ಲೇ, ನನ್ಗೆ ತಲೆ ಕೆಟ್ಟೋಗಿದ್ದದ, ಹುಚ್ಚು ಬಂದಿದ್ದು ನನಗೆ. ದೇಶ ಆಗ್ಲಾಗದೆ ಹೋಗು ಎಲ್ಲರಿಗೆ ಕೌಂಟೆ ನಾನು. ನಿಮ್ಮ ಬುದ್ಧಿ ನಿಯತ್ತಿಲ್ ನಾಯಿಗಳಾಗಿರೋದಕ್ಕೆ ಕತೆ ನಿಮಗೆ ಈ ಥರ ಪರಿಸ್ಥಿತಿ ಬಂದಿರೋದು. ನಿಮಗೆ ಈ ಸಾಮಾನ್ಯದರಲ್ಲಿ ನೀವು ಅವನ ಮಗಳುವೆ, ನನ್ಗೆ ಗೊತ್ತಿತ್ತಿಲ್ಲ ನಿಮ್ಮ ಹೊಳಾರ್ಮ, ಈಗ ಅರ್ಥ ಆಯ್ತದ ನನಗೆಲ್ಲವ. ಅಲ್ಲ, ನೀವು ಕಲ್ತಿರೋ ದುರ್ಬುದ್ಧಿಗೆ ನೀವು ಅನುಭವಿಸ್ತಿರೋದು.
ಜನಗಳ ಕಣ್ಗೆ ಮಣ್ಣು ಎರ್ಚ್ಬೋದು, ಭಗವಂತನ ಕಣ್ಗೆ ಮಣ್ಣು ಎರ್ಚಕ್ಕಾಯ್ಕಿಲ್ಲ. ಮಾಡಿದುಣ ಮಾರಯ್ಯ ಅಂತ ಅದಕ್ಕೆ ನೀವು ಅನ್ಭವಿಸ್ತಾ ಇರೋದು ಕತೆ ಅನ್ಭವಿಸಿ. ಅಲ್ಲ ಕಣಜ್ಜಿ, ಏನು ಸಾಪ ಧೂಪ ಆಗ್ತೀಯಲ್ಲ ನೀನು? ಇವತ್ತೇ ಕಷ್ಟ ಅನ್ಭವಿಸ್ತಾ ಕುಂತೀವಿ ನಾವು. ನಮ್ಮ ಕಷ್ಟ ನಮ್ಗೆ ಗೊತ್ತು, ನೀವೇನು ಇದ್ರ ಮಧ್ಯದಲ್ಲಿ ಸಾಪ ಧೂಪ ಆಗ್ತಿದ್ದೀರಲ್ಲ, ಹೆಂಗಿರೋದು ಮೈಗೆ ನಿಮಗೆ? ಯಾಕಜ್ಜಿ ಹಿಂಗೆ ಸಾಪ ಧೂಪ ಹಾಕಿರಿ ನೀವು? ಅಯ್ಯೋ, ಹಾಳಾಗ್ಲಿ ಅಂತ ಸಾಪಕ್ಕೆ ಹಾಕಿ ಬಂದಿದ್ನಾ? ಮುಚ್ಚು ಬಾಯ. ಏನಿದು ಮನೇಲಿ ಗಲಾಟಿ? ಮೂರು ದಿವಸ ಸಾರು ಮಾಡಿದ್ದಿ ಅನ್ಕೊಂಡು ಜಗಳಕ್ಕೆ ಬಿದ್ದದೆ ನೋಡಿಗಮ್ಮ. ಇನ್ನೇನು ಮಾಡಾರಂತೆ? ಬಿರಿಯಾನಿ ಮಾಡಿ ಮಡ್ಗು, ಬಿರಿಯಾನಿನೂ ಚಾಪೀಸ್ನೂ ಮಾಡಿ ಮಡ್ಗು ತಿಂತಾಳೆ. ಅಲ್ಲ, ಅದೇ ನಂಗೆ ಅಳತೆ ಪ್ರಮಾಣ ಇಲ್ದಂಗೆ ಮಾತಾಡೋದು ಗೊತ್ತಾಯ್ಕಿಲ್ವಾ? ಏ, ಅಲ್ಲಿ ಮಾತಾಡೋದು ಯಾರಿಗೆ ಮಾತಾಡ್ತಾ ಇದೀನಿ ನೀನು? ಅವಳು ಇವಳು ಅಂತ. ಏ, ನಿನ್ನ ಮನೆ ಜೀತಾಳ ನಾನು. ಯಾಕಂದ್ರತೆ ಏನು ಗೊತ್ತಾಯ್ಕಿವ ನಿಮಗೆ? ಎಲ್ಲಿ ತಂದವು, ಎಲ್ಲಿ ತರವೆ, ಎಲ್ಲಿ ತರವೆ, ಯಾರು ತಂದಾಕ್ತಿದಾರೆ ನಮಗೆ ಬೇಕಾದಂಗೆ ಮಾಡಿ ಮಾಡಿ ಮಡ್ಗಕ್ಕೆ? ನಾನು ಒಬ್ಳು ಕಷ್ಟಪಟ್ಕೊಂಡು ಕೆಲಸ ಮಾಡೋದು, ಎಲ್ಲರೂ ಕುತ್ಕೊಂಡು ಉಣ್ಣೋದಾದ್ರೆ ಹೆಂಗೆ? ಮನೇಲಿ ಎಲ್ಲ ದುಡಿದ್ರೆಯ. ಕೆಲಸ ಹುಡುಕ ಬಂದು ನೀವು ಹೋಗ್ರತ್ತೆ ಅಂದ್ರೆ ಒಯ್ಕಿಲ್ಲ ಅಂತಿದ್ದೀರಿ. ಇನ್ನು ಕುತ್ಕೊಂಡು ನಿಮ್ಗೆ ರುಚಿ ರುಚಿಯಾಗಿ ಎಲ್ಲಿ ಬಂದದು ಊಟ? ಓ, ಪರವಾಗಿಲ್ವಲ್ಲ, ಒಯ್ತೀನಿ ಬಾ. ನಿನಗೆ ಇಲ್ಲಿ ಗಂಟ ಕೆಲಸ ಮಾಡಿ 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 ಕೊಟ್ಟಿರೋ ಸಾಕಾಯ್ಕಿಲ್ಲ. ಇನ್ನು ಇಲ್ಲೂ ಕೆಲಸ ಮಾಡಿ ಕಂಡರ್ ಮನೆ ಮುಸ್ರೆ ತೊಳೆದ್ಬಿಟ್ಟು ನಿನ್ಗೆ ಕೊಡಬೇಡ್ದ ದುಡ್ಡ? ಮತ್ತೆ ಕೊಡಬೇಕು ಪಾಪ ನಿನಗೆ. ಒಳ್ಳೆ ನಿಯತ್ತಾಗಿದೆಯೇ. ಅಲ್ಲ, ಎಷ್ಟ್ರ ಮಟ್ಟಿಗೆ ಮಾತಾಡ್ತೀಯ ನೋಡಿ, ಎಷ್ಟ್ರ ಮಟ್ಟಿಗೆ. ಇವೆಲ್ಲ ಆಟಗಳನ್ನ ಅಂತ ಇಟ್ಕೊಬೇಡ ನೀನು. ನೀವು ಅಷ್ಟೇ, ನೀವು ಇಂಥ ಆಟಗಳು ನಮ್ಮ ತಾವು ಇಟ್ಕೊಬೇಡಿ ನೀವು. ಒಳ್ಳೆ ಸರಿ ಐತಲ್ಲ, ನಿಯತ್ತಿಲ್ದಂಗೆ ಆಡ್ತೀರಲ್ಲ ನೀವು. ನನಗೆ ನಿಯತ್ತಿಲ್ಲ, ಅದಕ್ಕೆ ಎಲ್ಲನೂ ತರ್ಸ್ಕೊಳಗಂಡು ತರ್ಸ್ಕೊಂಡು ತಿನ್ನಗಂಡು ತಿನ್ಬಿಟ್ಟು ಈಗ ಉಲ್ಟಾ ಹೊಡಿತಿರೋದು ನಾನೇ ನಿಯತ್ತಿಲ್ದನೇ. ಅದೇನು ಮನ್ಸತ್ವ ನೀವು? ಮನ್ಸತ್ವ ಇಲ್ವಾ ನಿಮಗೆ? ಇಲ್ಲ, ಮನ್ಸತ್ವ ನಿಮ್ಗದಲ್ಲ, ನಿಮ್ಗದ, ನಮಗಿಲ್ಲ. ಏನೀಗ ಕಲೆ ಮಗಿನ ಓಲಂತೆ ಒಯ್ತೀನಿ ಹಾಕವ, ಒಯ್ತೀನಿ ಹಾಕು. ನೀವು ಈ ಥರ ಬುದ್ಧಿ ಕಲ್ತಿದ್ದಾರೋ ಅಂತ ನಂಗೆ ಗೊತ್ತಿತ್ತಿಲ್ಲ. ಈಗ ಗೊತ್ತಾಯ್ತಲ್ಲ, ನಿಮ್ಮ ಬುದ್ಧಿಗಳನ್ನ ತೋರ್ಸಿದ್ರಲ್ಲ, ಸರಿ ಆಯ್ತು ಬಿಡು. ಕಾಣ್ದಂಗೆ ನಿಮ್ಗೆ ಈ ಪರಿಸ್ಥಿತಿ ಬಂದಿಲ್ಲ ಕತೆ. ಏನು ಸಾಪ ದುಪಾಕಿ ನೀನು? ಇಳಿಸ್ಬಿಡ್ತೀನಿ ಮರ್ವದಿಯೇ. ಏ ಓಲೆಲೇ ಓಲೆ, ಇನ್ನೊಂದ್ಸತಿ ನಿಮ್ಮ ಫೋನ್ ಮಾಡಕ್ಕಿಲ್ಲ, ಇತ್ತ ತಿರುಗು ನೋಡಕ್ಕಿಲ್ಲ ನಾನು. ಒಳ್ಳೆ ಕೆಲಸ ಹೋಗು, ನಿಂದೇನು ಉಪಯೋಗ ಇಲ್ಲ ನಮಗೆ ಕತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.